ಅಂತಿಂಥ ಹೆಣ್ಣು ನೀನಲ್ಲ ನಿನ್ನಂಥ ಹೆಣ್ಣು ಇನ್ನಿಲ್ಲ ಅಂತಿಂಥ ಹೆಣ್ಣು ನೀನಲ್ಲ ನಿನ್ನಂಥ ಹೆಣ್ಣು ಇನ್ನಿಲ್ಲ ಹೆಹೆಡೆಯ ಸಾಲು ತುರು ಬೆಲ್ಲ ಗುಡಿನಿಂದ ಹೂವು ಮೇಲೆಲ್ಲ ಹೆಹೆಡೆಯ ಸಾಲು ತುರು ಬೆಲ್ಲ ಗುಡಿನಿಂದ ಹೂವು ಮೇಲೆಲ್ಲ ತೆರೆ ತೆರೆಯ ಹೊರಳು ಕುರುಳೆಲ್ಲ ಚುಳಿ ಮಿಂಚು ಕಣ್ಣ ಹೊರಳೆಲ್ಲ ತೆರೆ ತೆರೆಯ ಹೊರಳು ಕುರುಳೆಲ್ಲ ಸುಳಿ ಮಿಂಚು ಕಣ್ಣ ಹೊರಳೆಲ್ಲ ಅಂತಿಂಥ ಹೆಣ್ಣು ನೀನಲ್ಲ ನಿನ್ನಂಥ ಹೆಣ್ಣು ಇನ್ನಿಲ್ಲ ಎದೆಮಟ್ಟ ನಿಂತ ಹೂಬಳ್ಳಿ ಎಷ್ಟೊಂದು ಹೂವು ಹೂವದರಲ್ಲಿ ಎದೆಮಟ್ಟ ನಿಂತ ಹೂಬಳ್ಳಿ ಎಷ್ಟೊಂದು ಹೂವು ಅದರಲ್ಲಿ ಉಸಿರುಸಿರು ಮೊಗ್ಗು ಹೂವೆಲ್ಲ ನೀ ಬಳ್ಳಿ ಬೆಳಕು ಬದುಕೆಲ್ಲ ಉಸಿರುಸಿರು ಮೊಗ್ಗು ಹೂವೆಲ್ಲ ನೀ ಬಳ್ಳಿ ಬೆಳಕು ಬದುಕೆಲ್ಲ ಅಂತಿಂತ ಹೆಣ್ಣು ನೀನಲ್ಲ ನಿನ್ನಂತ ಹೆಣ್ಣು ಇನ್ನಿಲ್ಲ ನಡು ದಾರಿಯಲ್ಲಿ ನನ್ನೂರು ಕುಡಿಮಿಂಚಿನೂರು ಹೊನ್ನೂರು ನಡು ದಾರಿಯಲ್ಲಿ ನನ್ನೂರು ಕುಡಿಮಿಂಚಿನೂರು ಹೊನ್ನೂರು ಮುನ್ನೂರು ಮಿಂಚು ಹೊಳೆದಂತೆ ನೀ ಬಂದರೆ ನನಗೆ ಸಿರಿವಂತೆ ಮುನ್ನೂರು ಮಿಂಚು ಹೊಳೆದಂತೆ ನೀ ಬಂದರೆ ನನಗೆ ಸಿರಿವಂತೆ ಅಂತಿಂತ ಹೆಣ್ಣು ನೀನಲ್ಲ ನಿನ್ನಂಥ ಹೆಣ್ಣು ಇನ್ನಿಲ್ಲ ಬಲು ದೂರ ದೂರ ನೀನಾಗಿ ಹೊಂಗನ ಸು ನಡುವೆ ದನಿ ತೂಗಿ ಬಲು ದೂರ ದೂರ ನೀನಾಗಿ ಹೊಂಗನ ಸು ನಡುವೆ ದನಿ ತೂಗಿ ಕಾದಿರಲು ನಾನು ನಿನಗಾಗಿ ನೀ ಬರುವೆ ಚೆಲುವೆ ಹೊಳೆಗಾಗಿ ಕಾದಿರಲು ನಾನು ನಿನಗಾಗಿ ನೀ ಬರುವೆ ಚಲುವೆ ಹೊಳೆಯಾಗಿ ಅಂತಿಂತ ಹೆಣ್ಣು ನೀನಲ್ಲ ನಿನ್ನಂಥ ಹೆಣ್ಣು ಇನ್ನಿಲ್ಲ ಅಂತಿಂತ ಹೆಣ್ಣು ನೀನಲ್ಲ ನಿನ್ನಂಥ ಹೆಣ್ಣು ಇನ್ನಿಲ್ಲ ಹೆಡೆಯ ಸಾಲು ತುರುಬೆಲ್ಲ ಗುಡಿನಿಂದ ಹೂವು ಮೇಲೆಲ್ಲ ಹೆಹೆಡೆಯ ಸಾಲು ತುರು ಬೆಲ್ಲ ಗುಡಿನಿಂದ ಹೂವು ಮೇಲೆಲ್ಲ ತೆರೆ ತೆರೆಯ ಹೊರಳು ಕುರುಳೆಲ್ಲ ಸುಳಿಮಿಂಚು ಕಣ್ಣ ಹೊರಳೆಲ್ಲ ತೆರೆ ತೆರೆಯ ಹೊರಳು ಕುರುಳೆಲ್ಲ ಸುಳಿಮಿಂಚು ಕಣ್ಣ ಹೊರಳೆಲ್ಲ ಅಂತಿಂತ ಹೆಣ್ಣು ನೀನಲ್ಲ ನಿನ್ನಂಥ ಹೆಣ್ಣು ಇನ್ನಿಲ್ಲ ಅಂತಿಂತ ಹೆಣ್ಣು ನೀನಲ್ಲ